ನಮಸ್ಕಾರ ಎಲ್ಲರಿಗೂ. ಬರ್ರಿ, ಇವತ್ತು ನಮ್ಮ ಚಿಟ್ಟಕ್ಕನ ಜವಳ ತೆಗ್ಸೋದು ದಿನ ಐತಿ, ಹಾಗಾಗಿ ಅದೊಂದು ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡಾಕತ್ತೀನಿ. ಇವತ್ತು ಹನ್ನೊಂದು ಈ ತಿಂಗಳ ನಮ್ಮ ಚಿಟ್ಟುಗ ಹನ್ನೊಂದು ತಿಂಗಳು ಸ್ಟಾರ್ಟ್ ಆಗ್ಯಾವು, ಆಲ್ರೆಡಿ ಮುಗ್ಯಾಕೆ ಬಂದವು. ಮತ್ತು ಐದರಾಗ ತೆಗಿಸ್ಬೇಕಂದ್ವಿ, ಯಾವಾಗೂ ಆಗಲೇ ಇಲ್ಲ. ಶ್ರಾವಣ ಮಾಸ ಏನೂ ಇತ್ತು. ಮತ್ತು ಒಂಬತ್ತರಾಗ ತೆಗಿಸ್ಬೇಕಂದ್ರೆ ಅವಾಗೂ ಆಗಲೇ ಇಲ್ಲ. ಈಗ ಇನ್ನೂ ಟೂ ಡೇಸ್ ಐತಿ, ಅದು ಬಿಟ್ಟರೆ ಮೂರು ವರ್ಷಕ್ಕೆ ತೆಗಿಸ್ಬೇಕಂತ. ಹಾಗಾಗಿ ಮುಗಿಸ್ಬಿಡೋಣ ಜವಳ ತೆಗ್ಸೋದಂದ್ರೆ ಬಾಚಕ್ಕೆಲ್ಲ ಅನುಕೂಲ ಆಗ್ತೈತಿ, ಕಿರಿಕಿರಿ ಆಗ್ತೈತಿ ಹುಡುಗರಿಗೆ ಅಂಥೇಳಿ ಇವತ್ತು ತೆಗ್ಸಾಕತ್ತೀವಿ. ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತಾರೆ ಜವಳದ್ದು, ಬಟ್ ನಮ್ಮ ಕಡೆ ಎಲ್ಲ ಕುರಿಗಾರ ಕಡೆ ಕುರುಬರ ಕಡೆನೇ ತೆಗೆಸ್ಕೊಂತ ಬಂದಾರೆ. ನಮ್ಮ ಮನ್ಯಾಗ ನಡತಿ ಇಲ್ಲ ಅಂಥೇಳಿ, ನಡತಿ ಇಲ್ಲ ಅಂದಮೇಲೆ ಅದು ನಾವು ಇದು ಮಾಡಬಾರ್ದು, ಮುರಿಬಾರ್ದು, ಅದನ್ನು ಪಾಲಿಸ್ಬೇಕಂತ ನಾವು ಮೂರು ಜನ ಹೆಣ್ಮಕ್ಳಿಗೂ ಹಿಂಗೆ ಸಿಂಪಲ್ಲಾಗಿ ಮಾಡೀವಿ. ಭಾಳ ಏನು ಇದು ಇಲ್ಲ, ಸಿಂಪಲ್ಲಾಗಿ ತೆಗೆಸ್ತೀವಿ ನಾವು ಜವಳನ. ಜಸ್ಟ್ ಒಂದು ಹೊಸ ಅಂಗಿ ಅಷ್ಟೆ. ಅದು ಕುರುಬರು ಬಂದಾರ ಅವ್ರ ಅಣ್ಣಾರು, ಅವ್ರು ಬಂದು ಪೂಜೆ ಮಾಡಕತ್ತಾರ. ನಮ್ಮ ಅತ್ತೆಯವ್ರು ಹೇಳಕತ್ತಾರ ಹೆಂಗೆ ಮಾಡ್ಬೇಕಂತ ಹೇಳಿ, ಅವ್ರು ಹೇಳ್ದಂಗೆ ಮಾಡಕತ್ತಾರ. ಅಕ್ಕಿಯರು ಹೂ ಹಾಕ್ಕೊಳಕತ್ತಿಲ್ಲ, ಅವರು ಬೇಡಕತ್ತಿಲ್ಲ. ಆಲ್ಮೋಸ್ಟ್ ಭಾಳ ಮಂದಿಗೆ ಗೊತ್ತಿರ್ತೈತಿ, ಮಕ್ಕಳನ್ನ ಹಿಡಿಯೋದು ಭಾಳ ಕಷ್ಟ. ಅದ್ರಾಗ ಹತ್ತು ತಿಂಗಳು ಹನ್ನೊಂದು ತಿಂಗಳು ಮಕ್ಕಳನ್ನ ಹಿಡಿಯೋದು ಭಾಳ ಕಷ್ಟ. ಅದ ಕಾಲು ಬಂದಿರ್ತಾವೆ, ಆಮೇಲೆ ಹಲ್ಲೂ ಬಂದಿರ್ತಾವೆ, ಎಲ್ಲನೂ ಬಾಯಿಗೆ ಹಾಕ್ಕೊಳೋದು, ಇಲ್ಲಾಂದ್ರೆ ಎಲ್ಲರೂ ಹೋಗಿ ಜಗ್ಗೋದು, ಅದನ್ನು ಕೆಡವೋದು ಇದನ್ನು ಕೆಡವೋದು, ಇದು ಅವ್ರದ್ದೊಂದು ಕೆಲಸ ಆಗಿರ್ತೈತಿ. ಬೇರೆಯವರು ಹೇಳಿದ್ದು ಮಾಡಂಗಿಲ್ಲ ಅವ್ರಿಗೆ ಅನ್ಕಾತ್ ಮಟ್ಟ, ಅವರಿಗೆ ಬುದ್ಧಿ ಬರೋ ಮಟ್ಟ, ಅದು ಫಂಕ್ಷನ್ ಮುಗಿಯೋ ಮಟನೂ ಅಳುದ ಅಳುದ ಮಾಡಿದ್ಲು. ಒಂಥರ ಇಷ್ಟ ಮಾಡೋದು ಚಲೋ ಅನಿಸಿ ಹೋಗ್ತೈತೆ ನನ್ಗರ. ಯಾಕಂದ್ರೆ ಗ್ರ್ಯಾಂಡಾಗಿ ಮಾಡಾಕತ್ರೆ ಭಾಳ ಕಿರಿಕಿರಿ ಅನ್ನಿಸ್ತೈತಿ ಮಕ್ಕಳಿಗೆ, ಅವ್ರನ್ನ ಕರ್ಕೊಂಡು ಹೋಗೋದು ನಮಗೂ ಒಂಥರ ಕಿರಿಕಿರಿ ಅನ್ನಿಸ್ತೈತಿ. ಇದಕ್ಕೆ ಇಷ್ಟು ಗದ್ದಲ ಮಾಡ್ತಾಳೆ ಈಕಿ, ಇನ್ನು ದೊಡ್ಡದು ಮಾಡಿದ್ರೆ ಮುಗೀತು ಬಿಡು ಅನ್ಕೊಂಡೆ ನಾನು. ಆಮೇಲೆ ನಾವು ಗ್ರ್ಯಾಂಡಾಗಿ ಮಾಡ್ತೀವೋ ಸಿಂಪಲ್ಲಾಗಿ ಮಾಡ್ತೀವೋ ಅದೇನು ವಿಷಯ ದೊಡ್ಡ ವಿಷಯ ಆಗೋದಿಲ್ಲ. ಮಕ್ಳಿಗೆ ಒಳ್ಳೇದಾದ್ರೆ ಸಾಕು. ನಾವು ಮೂರು ಜನಕ್ಕೂ ಹಿಂಗೆ ಮಾಡ್ಕೊಂಡು ಬಂದಿದ್ವಿ, ಈಕೆಗೂ ಹಂಗೆ ಮಾಡಿದ್ವಿ.
ಅಳ್ಕೊಂತನೇ ಮಾಡಿಸ್ಕೊಂಡಳು. ಬೆಳಗ್ಗೆ ಒಂದೇ ತಾಸು ನಮ್ಗೆ ಮುಹೂರ್ತ ಸಿಕ್ಕಿತ್ತು. ಅದಕ್ಕೆ ಅದು ಎರಡು ದಿನ ಬಾಕಿ ಇದ್ದಿದ್ದರಿಂದ ಭಾಳ ಅವಸರ ಅವಸರ ಆತು ನಮಗೂ. ಪಾಪ ಸ ಮೊನ್ನೆ ಸಾಲಿಗೆ ಹೋಗ್ತಿದ್ಲು ಆಕಿ, ಸ್ಕೂಲ್ ಟೈಮ್ ಆಗಿತ್ತು. ಹೆಂಗೋ ಮಾಡಿ ಆಕಿನ ರೆಡಿ ಮಾಡಿ ಕಳಿಸಿದ್ವಿ. ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಏನೋ ಇತ್ತು ಟೈಮ್ ಮುಗ್ಯಾಕೆ, ಅಷ್ಟರೊಳಗೆ ಆಯಿತು ಎಲ್ಲ ಕರೆಕ್ಟಾಗಿ.